ಇನ್ನಿ ಕಾಂಗ್ರೆಸ್ನವರ ಸುಮ್ಗೆ ಏನು ಮಾಡಲ್ಲ. ಕಾಂಗ್ರೆಸ್ ಪಾರ್ಟಿನೇ ನಾನು, ಆದ್ರೂ ಅವ್ರು ಏನು ಮಾಡಲ್ಲ. ಸುಮ್ಗೆ ಬರೇ ಕತೆ ಹೇಳದ್ರ ಬಿಟ್ರೆ ರೈತರಿಗೆ ಮಾಡಲ್ಲ. ದೇವೇಗೌಡರು ಕುಮಾರಣ್ಣ ಬಿಟ್ರೆ ಇನ್ಯಾವನೂ ತಲೆ ಕೆಡಿಸ್ಕೊಳಲ್ಲ. ಎಲ್ಲ ಅವ್ರವ್ರ ತಿಂಡಿ. ಮೋದಿ ಮೋದಿ ಬರ್ತಾರೆ ಇಂಟರ್ನ್ಯಾಷನಲ್ ಅಲ್ಲಿ ಏನೋ ದಬಾಕ್ತೀವಿ ಅಂದ್ರೆ ಏನೋ ಮಾಡ್ಲಿ, ಅದು ನಮ್ಗೂ ಅವರು ಬೇಕು, ಬೇಡ ಅಂತ ಹೇಳಲ್ಲ.
ಹೌದು, ನೀವ್ ಹೇಳಿ ಸತ್ಯ. ಈಗ ಮೊನ್ನೆ ತಾನೆ ಈಗ ಇಲ್ಲ
ಇಂಟರ್ನ್ಯಾಷನಲ್ ನಾವು ಚೆನ್ನಾಗಿರ್ಬೇಕು. ಬಟ್ ಇಲ್ಲಿ ರೈತರು ನೋಡಿ, ಇಲ್ಲಿ ನಮ್ಮನೆಯನ್ನೆಲ್ಲ ತುಣಿದ್ಬಿಟ್ಟು ಅವ್ರು ಅಲ್ಲೆಲ್ಲೋ ತೋರಿಸಿದ್ರೆ ಏನ್ ಪ್ರಯೋಜನ?
ಸತ್ಯ ಸರ್, ನೀವ್ ಹೇಳ್ತಾ ಇರೋದು. ಇನ್ನೊಂದು ಹೇಳ್ತೀನಿ, ಮೊನ್ನೆ ತಾನೇ ದೇವೇಗೌಡರು ಒಂದು ಪತ್ರ ಬರ್ದು, ಮೊನ್ನೆ ಅಂದ್ರೆ ಕೋಡ್ ಆಫ್ ಕಂಡಕ್ಟ್ ಮುಂಚೆ ಮತ್ತು ಕೋಡ್ ಆಫ್ ಕಂಡಕ್ಟ್ ಆದ್ಮೇಲೂ ಕೂಡ, ನಮ್ಮ ರೈತರು ಕರ್ನಾಟಕದಲ್ಲಿ ಬರ ಬಂದು ಸಾಯ್ತವ್ರೆ, ದಿನ ಒಬ್ರು ನೇಣಾಕತ್ತವ್ರೆ, ನೀವು ಇಮಿಡಿಯೇಟ್ ಆಗಿ ದುಡ್ಡ ರಿಲೀಸ್ ಮಾಡಬೇಕು, ರಿಲೀಸ್ ಮಾಡ್ಲಿಲ್ಲ ಅಂತಂದ್ರೆ ಸರಿ ಹೋಗಲ್ಲ, ರಾಜ್ಯ ಸರ್ಕಾರದ ಪರ ನಾನು ನಿಲ್ತೀನಿ ಅಂತೇಳಿ ಒಂದು ಪತ್ರ ಬರ್ದವ್ರು.
ಹ್ಞೂ ಹ್ಮ್ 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 ಸರಿ ಹೋಗಲ್ಲ. ಬರದ್ರು ಬರದ್ರು
ಬಟ್ ಇದುವರೆಗೂ ರಿಪ್ಲೈ ಬಂದಿಲ್ಲ ಕೇಂದ್ರ ಸರ್ಕಾರದಿಂದ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಸರ್? ಇದ್ರ ಬಗ್ಗೆ ಏನ್ ಹೇಳಕ್ಕೆ ಅಂದ್ರೆ, ದೇವೇಗೌಡರು ಅವ್ರೊಳಗೆ ಸೇರ್ಕೊಂಡ್ರಲ್ಲ, ಇನ್ನೇನ್ ಹೇಳ್ತಾರೆ ಈಗ? ಅವ್ರನ್ನ ಏನಾರ ಹಂಗೆ ಹಿಂಗೆ ಅಂತ ಅಂದ್ರೆ ಇವ್ರ ಪಾರ್ಟಿ ಇಲ್ಲಿ ಬರಲ್ಲ, ಅದಕ್ಕೆ ಅವ್ರ ಜೊತೆಲಿ ಇದ್ದು ಹೆಂಗ ನಮ್ಮ ಭಂಗ ಮಾಡ್ಕೊಳಣ ಅಂತ ಅವ್ರು ದೇವೇಗೌಡರು ಅದ ಅದ್ದಕ್ಕೆ ಸೇರ್ಕೊಂಡ್ರು. ಇಲ್ಲಿ ಅವ್ರು ಸೇರ್ಸ್ಕೊಂಡಲ್ಲ ಇದ್ರು ಹೋರಾಟ ಮಾಡೋರು
ಇಲ್ಲ ಇಲ್ಲ, ಸೇರ್ಕೊಂಡ್ ಮೇಲೂ ಕೂಡ ಬರ್ದ್ರು ಲೆಟರ್ನ ದೇವೇಗೌಡರಿಗೆ, ಯಾಕಂದ್ರೆ ರೈತರು ಪರ ಇರೋದ್ರಿಂದ.
ಸರ್, ಬರದ್ರು. ಈಗ ಅವ್ರದ್ದು ಏನಾರ ಇದ್ರೆ ಅಲ್ಲಿ ಹಿಡ್ಕಣಕ್ಕೆ ಸರಿ ಆಗುತ್ತೆ, ನಮ್ದು ಏನಾರ ಇದ್ರೆ ಅವರು ಇದನ್ ಮಾಡ್ತಾರಲ್ಲ ಅಂತ ಈಗ ಅವ್ರ ಜೊತೆಲಿ ಸೇರ್ಕೊಂಡ್ ಅಲ್ಲಿ ಇನ್ನೇನು ಮಾತಾಡಕ್ ಆಗಲ್ವಲ್ಲ.
ಹಾ ಹಾ
ಅವ್ರೇನು ಬಿಜೆಪಿ ಅವ್ರದ್ದು ಇರುತ್ತೋ ಅವ್ರು ಅಲರ್ಟ್ಮೆಂಟ್ ಹೇಳ್ದು ಅದನ್ನೇ ಇವ್ರು ಕೇಳ್ಬೇಕು. ಕೇಳಲ್ಲ ಅಂದ್ರೆ ನಿನ್ ಪಾಡಿ ನೀನ್ ಹೋಗಪ್ಪ ಆಚೆಗೆ ಅಂತಾರೆ. ಆಚೆಗೆ ಬಂದ್ರೆ ಅದೇ ಇವ್ರು ನಾಲ್ಕು ಇಲ್ಲ, ಇವ್ರು ಪೂರ್ತಿ ಗೌರ್ಮೆಂಟ್ ಆದ್ರೂ ಬಿಡಿ ಇವ್ರು ಮಾಡ್ತಾರೆ, ಅದ್ರಾಗೆಲ್ಲ ಓನ್ ಡಿಸಿಷನ್ ಅಲ್ಲಿ ಮಾಡ್ತಾರೆ, ಅದ್ರಾಗೇನು ಬೇ ಇದಿರಲ್ಲ. ಬಟ್ ಇವ್ರು ಪೂರ್ತಿ ಬರಲ್ಲ. ಇನ್ನಿ ಕಾಂಗ್ರೆಸ್ನವರ ಸುಮ್ಗೆ ಏನು ಮಾಡಲ್ಲ. ಕಾಂಗ್ರೆಸ್ ಪಾರ್ಟಿನೇ ನಾನು, ಆದ್ರೂ ಅವ್ರು ಏನು ಮಾಡಲ್ಲ.
ಮಾಡಲ್ಲ, ಗಂಟು ಮಾಡ್ತಾರೆ ಅಷ್ಟೇ.
ಸುಮ್ಗೆ ಬರೇ ಕತೆ ಹೇಳದ್ರ ಬಿಟ್ರೆ ರೈತರಿಗೆ ಮಾಡಲ್ಲ.
ಬರೀ ಬಿಡಿ ಬಿಟ್ಟಿ ಬಗ್ಗೆ ಕೊಟ್ಟು ಜನರು ಹಾಳು ಮಾಡಿದ್ರು.
ಈ ಇವೆಲ್ಲ ಇವೆಲ್ಲ ಬೇಕಾಗಿಲ್ಲ. ನಾವು ಅದ್ ಮಾಡ್ತೀವಿ ಇದ್ ಮಾಡ್ತೀವಿ ಏನು ಬೇಕಾಗಿಲ್ಲ.
ಕೊಟ್ಟು
ಇರ್ಲಿ, ಈಗ ಮುದುಕರಿಗೆ ಕೊಡ್ಲಿ ಸ, ಓಡಾಡೋರಿಗೆ, ವಯಸ್ಸಾದವ್ರಿಗೆ ಕೊಡ್ಲಿ, ಕಾಲೇಜ್ ಹುಡುಗರಿಗೆ ಕೊಡ್ಲಿ, ಬಡ ಮಕ್ಕಳಿಗೆ ಓದೋದಕ್ಕೆ ಅನುಕೂಲ ಮಾಡಿಕೊಡ್ಲಿ.
ಕೊಡ್ಲಿ, ಹುಡುಗರಿಗೆ ಕೊಡ್ಲಿ, ಕಾಲೇಜ್ ಹುಡುಗ ಕೊಡ್ಲಿ, ಒಳ್ಳೇದು ಅದು. ಅದು ಬಿಟ್ಬಿಟ್ಟು ಎಲ್ಲ ಬಿಟ್ಟಿ ಬಗ್ಗೆ ಮಾಡ್ತೀವಿ,
ಅವೆಲ್ಲ ಏನು ಮಾಡಲ್ಲ ಇವ್ರು. ನಾವು ಅದೇನೇ ಅವ್ರಿಗೆ ಕೊಡ್ತೀವಿ ಇವ್ರಿಗೆ ಕೊಡ್ತೀವಿ ಏನೇನೋ ಏನು ಕೊಟ್ಟರು ಕೊನೆಗೆಲ್ಲ ಎಲ್ಲ ಗುಡಿಸಿ ಗುಂಡಂದ್ರ ಮಾಡಿ ಕೈ ಬಿಡ್ತಾರೆ ಅಷ್ಟೇ.
ಕೊಟ್ಟು ಗುಂಡೆ ಮಾಡ್ಕೊಂತಾರೆ. ಅದೇ ಉಳ್ದಿದ್ದಾಗಲ್ಲ, ರೈತರಿಗೆ ಅನುಕೂಲ ಆಗ ಒಂದು ಮಾಡಲ್ಲ.
ಇನ್ನೇನು ಮಾಡಲ್ಲ, ಮಾಡೋಕ್ಕಾಗಲ್ಲ. ರೈತರಿಗೆ ಅನುಕೂಲ ಅಂದ್ರೆ ಯಾರು ಮಾಡೋದು? ಈಗ ಇವ್ರು ಹೇಳಿ siddaramaiah ಹೇಳಿದ್ರು ನಾನು ಹದಿನೈದು ಸಾವಿರ ಮಾಡ್ಬಿಡ್ತೀನಿ ನಾನು ಗೌರ್ಮೆಂಟ್ ಬಂದ್ರೆ ಇದ್ರು. ಈಗ ಕೊಬ್ಬರಿ ಸುದ್ದಿನೇ ಎತ್ತಲ್ಲ.
ಹಾ,
siddaramaiah ಅಧಿಕಾರಕ್ಕೆ ಬಂದ್ರಲ್ವಾ, ಈಗ ಅವ್ರದ್ದು ಅವ್ರದೇ ತೀಟೆ, ಅವ್ರದೇ ಭಂಗ. ಇನ್ನ ಇನ್ನು ಇವ್ರು ರೈತರ ಭಂಗ ಇಲ್ಲ. ಅಧಿಕಾರಕ್ಕೆ ಬರ್ದಾಗ ಮತ್ತೆ ಬರ್ಲಿಲ್ಲ ಅಂದ್ರೆ ಮಾತ್ರ ಕುಸ್ತಿ ಬರೋರು
ಈಗ ಈಗ ನೀವು ಹೇಳಿದ್ರಿ ನೀವು ಕಾಂಗ್ರೆಸ್ ಮುಖಂಡರು ಅಂತ, ರಾಹುಲ್ ಗಾಂಧಿ ಮತ್ತೆ ಇವರ್ಯಾರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಮೊನ್ನೆ ಮೊನ್ನೆ ಪ್ರೆಸ್ ಮೀಟ್ ಮಾಡಿ ಹೇಳಿದ್ರು, ಕೋಡ್ ಆಫ್ ಕಂಡಕ್ಟ್ ಹಿಂದಿನ ದಿನ ಹೇಳಿದ್ರು, ರೈತ ರೈತರ ಪಕ್ಷ ಆಗಿದಂತಹ ಯಾವ ಪಕ್ಷನೂ ಇದುವರೆಗೂ ನಾವು ಸೇರಿಸಿ ಕೆಲಸ ಮಾಡದಿದ್ದ ತಪ್ಪು ತಪ್ಪಿಸ್ಕೊಂಡಿದೀವಿ. ಕಳೆದ ಹತ್ತು ವರ್ಷದಿಂದ ರೈತರ ಸಮಸ್ಯೆ ದುಪ್ಪಟ್ಟಾಗಿದೆ, ಅವ್ರ ಸಮಸ್ಯೆಗಳು, ಆಮೇಲೆ ಬೆಂಬಲ ಬೆಲೆ ಕೊಡೋಕ್ಕಾಗ್ತಿಲ್ಲ. ಈ ಥರದ್ದೆಲ್ಲ ನಿಭಾಯಿಸೋಕ್ಕೆ ನಮ್ಮ ಸರ್ಕಾರ ಬಂದರೆ ರೈತರ ಸಾಲ ಮನ್ನಾ ಗ್ಯಾರಂಟಿ ಮಾಡ್ತೀವಿ. ಎರಡನೇದು ಬೆಂಬಲ ಬೆಲೆ ಏನು ಕೇಳ್ತಿದ್ದಾರೆ ಇವತ್ತು ಡೆಲ್ಲಿಲಿ ಕುತ್ಕೊಂಡು ವರ್ಷಾನುಗಟ್ಟಲೆ ಹೋರಾಟ ಏನು ಮಾಡ್ತಿದ್ದಾರೆ, ಇದನ್ನ ಇಮಿಡಿಯೇಟ್ ರಿಸಾಲ್ವ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಕೇಂದ್ರದಿಂದ. ಅದನ್ನು ರೆಸೊಲ್ಯೂಷನ್ ಕೂಡ ಹೊರಡಿಸಿದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಸ. ಅವರು ಬೆಂಬಲ ಬೆಲೆ ಒಂದ್ ಕೊಡ್ಬೇಕು. ಅವ್ರೇನು ಯಾರ್ದು ಮನ್ನಾ ಮಾಡೋದ್ ಬೇಡ.
ಒಳ್ಳೆ ರೇಟ್ ಕೊಟ್ರೆ ಸಾಕು ರೈತರಿಗೆ.
ರೈತರಿಗೆ ಒಳ್ಳೆ ರೇಟ್ ಕೊಟ್ಬಿಟ್ಟು ಬೆಳೆ ಬೆಳೆಯಕ್ಕೆ ಸೋಂಬೇರಿ ಆಗದ್ಬಿಟ್ಟು ಅವ್ನು ಬೆಳೆ ಬೆಳೆಯಕ್ಕೆ ಮಾಡ್ಬಿಟ್ರೆ ರೈತರು ಅವ್ರಿಗೆ ಗೌರ್ಮೆಂಟಿಗೆ ಸಾಲ, ಗೌರ್ಮೆಂಟ್ಗೆ ಸಾಲ ಕೊಟ್ಬಿಡ್ತಾರೆ.
ರೇಟ್ ಕೊಟ್ರೆ ಸಾಕು. ಅವ್ರು ಅವ್ರಿಗೆ ಗೌರ್ಮೆಂಟ್ಗೆ ಸಾಲ ಕೊಡ್ತಾರೆ, ಕರೆಕ್ಟ್ ರೇಟ್ ಕೊಟ್ರೆ ಅವರು ಅವ್ರು ಯಾವ ಸಾಲ ಮನ್ನಾ
ಇವ್ರು ಅದನ್ನ ಮಾಡಲ್ಲ.
ಬೆಂಬಲ ಬೆಲೆ ಗ್ಯಾರಂಟಿ ಬೇಕು.
ಮಾಡೋದು ಬೇಡ ಅವರು.
ಕೊಳಕು ಅದ್ ಬೇಗ ಅದ್ ಬೆಂಬಲ ಬೆಲೆ ಇದ್ರೆ ಯಾರು ರೈತ ಬೇಕಾದ್ರೂ ಬೆಳಿತಾನೆ ಸಾ, ಖುಷಿಯಾಗಿ ಬೆಳಿತಾರೆ.
ಬೆಳಿತಾರೆ ರೈತ
ಏ ಬಿಡ, ನಾನು ಬೆಳೆದ್ರೆ ಈ ಬೆಲೆಗೆ ಈ ಬೆಲೆಗೆ ನನಗೆ ಇಷ್ಟು ದುಡ್ಡು ಸಿಗುತ್ತೆ ಅಂತ ಹೇಳಿ ಪ್ರತಿಯೊಬ್ರು ಬೆಳೀತಾರೆ, ಯಾರು ಸೋಂಬೇರಿತನ ಮಾಡಲ್ಲ.
ಮಾಡ್ತಾರೆ, ಅವಾಗ
ಆಮೇಲೆ ಇವ್ರು ಇನ್ನೊಂದು ಮಾಡ್ಬೇಕು ಅಂದ್ರೆ ಈ ಎಜುಕೇಶನ್ ಅಲ್ಲಿ ಏನ್ ಮೆರಿಟ್ ಇರುತ್ತೋ ಅವ್ರನ್ನ ತಾಂಬೇಕು.
ಈ ದುಡ್ಡುಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ.
ಸುಮ್ಗೆ ಇವರು ಅವತ್ತೇನೋ ಅಂಬೇಡ್ಕರ್ ಮಾಡಿರು ಬಿಡಿ, ಅವತ್ತ ಅವತ್ತಿನ ಪರಿಸ್ಥಿತಿ ಅದಕ್ಕೆ ಮಾಡ್ಯಾರ ಪಾಪ, ಅವ್ರು ಮಾಡಿದ ತಪ್ಪಲ್ಲ, ಅವ್ರು ಒಳ್ಳೇದನ್ನೇ ಮಾಡ್ಯಾರಿ. ಬಟ್ ಇದನ್ನು ಇವ್ರು ಕಂಟಿನ್ಯೂ ಮಾಡ್ಕೊಂಡು ಹೋದ್ರೆ ಸುಮ್ಗೆ ಬರೀ ಏನಾಗುತ್ತೆ, ಓದ್ದರು ಮಲ್ಲಿರ್ತಾರೆ, ಓದ್ದಲ್ಲೇ ಇರೋ ಹೈಯರ್ ಆಫೀಸರ್ ಆಯ್ತು.
ದುಡ್ಡು ಕೊಟ್ಟು ಮ್ಯಾಲ ಹೋಗಿರ್ತಾನೆ ಅಷ್ಟೇ.
ಹ್ಮ್ ಈಗ ಎರಡು ಎರಡು ಒಂದು ಆ, ಏನಪ್ಪಾ ಅಂತಂದ್ರೆ ಎರಡು ವರ್ಷಗಳಿಂದ ರೈತರ ಹೋರಾಟ ನಡೀತಾ ಇದೆ ಡೆಲ್ಲಿಲಿ.
ಹ್ಮ್ ಪಂಜಾಬಲ್ಲಿ
ಆ ಯಾವ ಉದ್ದೇಶಕ್ಕೋಸ್ಕರ ಅಂತ ನಿಮ್ಗೆ ಗೊತ್ತು, ಅದು ನಿಮ್ಗೂ ಕೂಡ ಅಪ್ಲೈ ಆಗುತ್ತೆ.
ಸರ್ ಅದು ಗೊತ್ತು ಅಪ್ಲೈ ಆಗುತ್ತೆ ನಾ.
ಹಂಗಾದ್ರೆ ಏನ್ ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಆಮೇಲೆ ಸರ್ ಸರ್ ನಮ್ಮಲ್ಲಿ ರೈತರಲ್ಲಿ ಒಗ್ಗಟ್ಟಿಲ್ಲ.
ಇನ್ನೂ ಆಗ್ತಾನೆ ಇಲ್ವಲ್ಲ ಕತೆ? ಹ್ಮ್
ನಾವ್ ಹೇಳ್ತೀನಿ ಕೇಳಿ, ಈಗ ಕೊಪ್ರಿದು ಕೊಪ್ರಿದು ಈಗ ಹೋದ ವರ್ಷ ವಿಧಾನಸೌಧದಲ್ಲಿ ಗಲಾಟೆ ಮಾಡಿರು, ಆಗಸ್ಟ್ ಹದಿನೈದಕ್ಕೆ ಮಾಡ್ತೀವಿ ಅಂತ ಓಡೋ ಹೋರಾಟ ಮಾಡಿರು.
ಹ್ಮ್
ಅವತ್ತು ನಮ್ಮ ರೈತರೆಲ್ಲ ಅಲ್ಲಿ ಹೋಗಿದ್ರೆ ಅವತ್ತು ಇಡೀ ಗೌರ್ಮೆಂಟ್ ಗೌರ್ಮೆಂಟ್ ಅಳ್ಳಾಡೋಗೋದು.
ಹ್ಮ್ ಹ್ಮ್
ಅಷ್ಟೊತ್ತಿಗೆ ಏನ್ ಮಾಡ್ರಿ, ಯಾರಿಗೆ ಏನ್ ಮಾಡಿರೋ ಇವರು ತುಮಕೂರಿಂದ ಮತ್ತೆ ವಾಪಸ್ ಬಂದ್ಬಿಟ್ರು. ನಮ್ಮಲ್ಲಿ ಒಗ್ಗಟ್ಟಿಲ್ಲ. ಅದೇ ಒಂದು ಆಶಾ ಕಾರ್ಯಕರ್ತರ ತಾಳ್ರಿ, ಅಫಿಷಿಯಲ್ ತಾಳಿ, ಅವ್ರು ಒಗ್ಗಟ್ಟಾಗಿ ಸ್ಟ್ರೈಕ್ ಮಾಡ್ತಾರೆ. ನಮ್ಮವ್ರು ಏನ್ ಮಾಡ್ತಾರೆ ಅಂದ್ರೆ, ಬಿಡು ಅವ್ನು ಹೋಗ್ಯಾನಲ್ವಾ, ಅವ್ನು ಹೋಗ್ಲಿ ನನ್ಗೆ ಯಾಕೆ ಅಂತ ಈ ತರ ನಮ್ಮಲ್ಲಿ. ಇವರಲ್ಲಿ ಏನಾರ ಒಗ್ಗಟ್ಟು ಬಂತು ಅಂದ್ರೆ ಇಡೀ ಗೌರ್ಮೆಂಟ್ನ ಅಳ್ಳಾಡ್ಸಿ ಕೈ ಬಿಡ್ಬೋದು ನಮ್ಮ ಲೆಕ್ಕದಲ್ಲಿ.
ಹ್ಮ್
ಹ್ಮ್ ರೈತರುಗಳು ಎದ್ರಿ ಅವ್ರೇನು ಮಾಡೋಕ್ಕಾಗಲ್ಲ, ಕೊಡ್ಲೇಬೇಕು ಅವರಿಗೆ. ರೈತರು ಏನು ಅವ್ರೇನು ಬೇರೆ ಕೇಳಲ್ಲ, ಎಲ್ಲ
ಈಗ ಓವರ್ ಆಲ್ ಕೊಬ್ಬರಿಗೆ ಅಂತ ಮಾತ್ರ ಅಲ್ಲ, ಬೆಳೆಯುವಂತ
ಪ್ರತಿಯೊಂದಕ್ಕೂ ಬೆಳೆಗೂ ರೇಟ್
ಪ್ರತಿಯೊಂದು ಬೆಳೆಗೂ ಬೇಕು ಸರ್.
ಏನು
ಕೊಡ್ಬೇಕು.
ಸರ್ ಈಗ ಆ ಭಾಗದಲ್ಲಿ ಮೆಣಸಿನ್ಕಾಯಿ ಬೆಳೀತಾರೆ, ಅವ್ರಿಗೂ ಬೇಕು.
ಸ್ಟ್ರೈಕ್ ಮಾಡಿರಲ್ಲ, ಅದು ಯಾಕೆ ತೋರಿಸ್ತಲ್ಲ ನ್ಯೂಸ್ ಅಲ್ಲಿ?
ಈರುಳ್ಳಿ ಬೆಳೀತಾರೆ, ಅವ್ರಿಗೂ ಒಂದು ರೇಟ್ ಬೇಕು. ಈಗ ಮೂರು ರೂಪಾಯಿ ಈರುಳ್ಳಿ ಆದ್ರೆ ಅವನೇನಾಗಬೇಕು, ತರಲೇಬೇಕು.
ಅಲ್ಲ, ಅದು ತಿದ್ದುಪಡಿ ಕಾಯ್ದೆ ತರಬೇಕು ಅಂತ ಹೋರಾಟ ಮಾಡ್ತಾವ್ರೆ ಹೋರಾಟ
ಹಾ, ಅದನ್ನ
ಹ್ಞೂ ಸರ್
ಮಾಡ್ತಾವ್ರೆ ಇದ್ರ ಬಗ್ಗೆ ಏನ್ ಹೇಳ್ತಾರೆ?
ತೋರಿಸ್ತಾ ಇಲ್ಲ, ಸ್ಟ್ರೈಕ್ನೇ ತೋರಿಸ್ತಾ
ಎರಡು ವರ್ಷ
ಸರ್ ಆ ತಿದ್ದು
ಇಲ್ಲ,
ಆಗ್ತಿಲ್ವಲ್ಲ.
ತಿದ್ದುಪಡಿದ ಅವ್ರು ಮಾಡ್ಲೇಬೇಕು ಸರ್.
ನ್ಯೂಸ್ ಅಲ್ಲಿ ನ್ಯೂಸ್ ಅಲ್ಲಿ ಅದನ್ನ ತೋರಿಸ್ತಿಲ್ಲ. ಈಗ ನಾವು ನಾವು
ತೋರಿಸ್ತಾ ಇಲ್ಲ. ಹಾ, ಅದನ್ನೇ.
ಹ್ಞೂ
ಮಾಧ್ಯಮಗಳೇನಿದೆ, ನಾವು ರೈತರ ಪರ ಇರೋದ್ರಿಂದ ರೈತರ ಸಮಸ್ಯೆನೇ ಕೇಳ್ತೀವಿ,
ಹ್ಞೂ
ಹಾ
ಅದಕ್ಕೆ ಈ ಪ್ರಶ್ನೆಗಳು ಕೇಳ್ತೀವಿ. ಬೇರೆ ಯಾರಾದ್ರೂ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅಂತ ಹೋಗ್ಬಿಡ್ತಾರೆ.
ಸರ್, ಈಗ ಸರ್
ಅದು ಅದು ಹ್ಞೂ ಸರ್, ರೈತರ ಸಮಸ್ಯೆ
ಬಟ್ ನಾವು ರೈತರ ಸಮಸ್ಯೆಗಳು ಕೇಳ್ತಿದೀವಿ.
ಸರ್ ನೀವು ನ್ಯೂಸ್ ನಲ್ಲಿ ಯಾಕೆ ತೋರಿಸ್ತಾ ಇಲ್ಲ?
ಬೆಂಬಲ ಅಂತುವೆ ಸರ್, ಬೆಂಬಲ ಬೆಲೆಯ ಯಾವ ಯಾವ ಕ್ಷೇತ್ರದಲ್ಲಿ ನಾನು ಹೇಳ್ತೀನಲ್ಲ ಸರ್,
ಅದ ನ್ಯೂಸ್ ನಲ್ಲಿ ಯಾಕೆ ತೋರಿಸ್ತಾ ಇಲ್ಲ? ಈಗ ಅದನ್ನ ಕೇಳು.
ತರ ನ್ಯೂಸ್ ಅಲ್ಲ. ಹಾ,
ಯಾವ ಯಾವ ಕ್ಷೇತ್ರದಲ್ಲಿ ಬೆಂಬ ಏನೇನ್ ಬೆಳೀತಾರೋ ಪ್ರತಿಯೊಂದು ಬೆಳೆಗೂ ಬೆಂಬಲ ಕೊಡ್ಬೇಕು ಇವರು. ಈಗ ಅಲ್ಲಿ ಜೋಳ ಬೆಳೀತಾರೆ, ಅವ್ರಿಗೆ ಬೆಂಬಲ ಬೇಕು.
ಈಗ ಈಗ ರೈತರು ಒಂದು ನಿರ್ಣಯ ತಗೊಂಡಿದ್ದಾರೆ ಕಳೆದ ನಾಲ್ಕು ತಿಂಗಳಿಂದ.
ಹಾ ಹ್ಮ್
ಕೇಂದ್ರ ಸರ್ಕಾರ ಏನಾದ್ರೂ ಎಲೆಕ್ಷನ್ ಮುಂಚೆ ಏನೋ ಬೆಂಬಲ ಬೆಲೆ, ಬೆಳೆದ ಬೆಳೆಗೆ ಬೆಂಬಲ ಬೆಲೆ ಕೊಡ್ಲಿಲ್ಲ ಅಂತಂದ್ರೆ ಇಡೀ ಭಾರತದ ದೇಶದ ರೈತರೆಲ್ಲ ನಿಮ್ಮ ವಿರುದ್ಧವಾಗಿ ಓಟ್ ಹಾಕಕ್ಕೆ ನಾವು ಕರೆ ಕೊಡ್ತೀವಿ ಅಂತ.
ಹ್ಮ್ ಹ್ಮ್ ಹ್ಮ್
I think ಇನ್ನು ಕೊಟ್ಟಿಲ್ಲ ಅನ್ಸುತ್ತೆ, ಕೊಟ್ಟಿಲ್ಲ.
ಹ್ಮ್ ಕೊಟ್ಟಿಲ್ಲ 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 ಬಿಡಿ, ಕೊಡ್ತೀವಿ.
ದೆಹಲಿಯಲ್ಲಿ ಕೊಡ್ತೀವಿ ಅಂತ. ಯಾಕಂದ್ರೆ ಅಲ್ಲಿ ಹೋರಾಟ ಮಾಡ್ತಾರೆ ಗೊತ್ತು ನಿಮ್ಗೆ, ಪಂಜಾಬ್, ಹರಿಯಾಣ ಅವರೆಲ್ಲ ಮಾಡ್ತಾರೆ.
ಗೊತ್ತು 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 ಗೊತ್ತು
ಈಗ ನಾಳೆ ನಾಳಿದ್ರೆ ಪ್ರೆಸ್ ಮೀಟ್ ಕರಿಬೋದು, ಕೊಡ್ತಾರೆ. ಇಡೀ ರೈತರು ಒಂದಾಕಕ್ಕೆ ರೆಡಿ ಇದ್ದೀರಿ
ಹ್ಮ್,
ಸರ್, ರೆಡಿ ಐತೆ ರೆಡಿ ಇದ್ದಾರೆ
ಕೇಂದ್ರ ಸರ್ಕಾರದ ವಿರುದ್ಧ ಇದು.
ರೆಡಿ ಐತೆ.
ಸರ್, ಹೋರಾಟ ಮಾಡ್ತಾರೆ, ಅದೇನಿಲ್ಲ.
ಹ್ಮ್
ಆಮೇಲೆ ಏನಾಗಿದೆ ಅಂದ್ರೆ ವಿರೋಧ ಪಕ್ಷದವರು ಬಿಗ್ಯಾದರಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರೇನಾಗಿದೆ, ಆಡಳಿತ ಪಕ್ಷದವ್ರಿಗೆ ಜ ಬಿಗ್ಯಾಗವ್ರೆ, ವಿರೋಧ ಪಕ್ಷದವರು ಅದಕ್ಕೆ ಬಿಗ್ಯಾದರಿಲ್ಲ. ವಿರೋಧ ಪಕ್ಷದವ್ರು ಬಿಗ್ಯಾಗಿ ಈ ರೈತರ ಸಮಸ್ಯೆ ಇದನ್ನ ಮಾಡ್ಕೊಂಡು ಮಾಡಿದ್ರೆ ಆಗ ಅವ್ರಿಗೂ ಒಂದ್ ಸ್ವಲ್ಪ ಬೆಚ್ಚತಾರೆ, ಏ ಇಲ್ಲಿ ಗಲಾಟೆ ಯಾವ್ದು ಗಣಪ, ನಾವು ರೈತರಿಗೆ ಅನುಕೂಲ ಮಾಡ್ಬೇಕು ಅಂತ ಆಡಳಿತ ಪಕ್ಷದವರು. ಅದೇನಾಗಿದೆ ಅಂದ್ರೆ ಈಗ ಆಡಳಿತ ಪಕ್ಷದವ್ರು ಜಾಸ್ತಿ ಆಗಿರೋದ್ರಿಂದ
ಆಡಳಿತ ಪಕ್ಷದವರು ವಿರೋಧ ಪಕ್ಷದವ್ರು ರೈಟ್ ರೇಡ್ ಇಡಿ ರೇಡ್ ಮಾಡಿ ಒಳಗ್ ತಳ್ತಾರಲ್ಲ ಅವ್ರನ್ನೇ.
ಅದೇ ಇರೋದು.
ಸರ್, ಅದು ಬಿಡಿ, ಅವ್ರು ಮಾಡಿದಾಗ ಇವ್ರು ಮಾಡಿದಾರೆ. ಇವ್ರು ಹೆಂಗೆ ಅಂದ್ರೆ ವೈಯಕ್ತಿಕ ದ್ವೇಷ ಅದು. ಈಗ ಇವ್ರನ್ನೇನಾರ ಮುಂದ್ಕೆ ಹೋಗಿ ತುಣಿದ್ ಬಿಟ್ರೆ ಇಲ್ಲ ಸರ್, ತಪ್ಪು ಇರುತ್ತೆ, ತಪ್ಪಿದ್ದಾರೆ ಮಾಡಿದ್ದಾರೆ ಅನ್ಸಿ.
ತಪ್ಪು ಮಾಡ್ದರೆ ಮಾಡಿರ್ತಾರ, ಅವ್ರದ್ದು ಏನಾರು ತಪ್ಪು ಇದ್ದೇ ಇರ್ತಾನೆ. ಸುಮ್ ಸುಮ್ಕೆ
ಆದ್ರೆ ಗೌಡ್ರೆ ತಪ್ಪಿಲ್ದಲ್ಲೇ ಇದ್ರು ಮಾಡಿಸ್ತಾರೆ. ಹೆಂಗೆ ಅಂದ್ರೆ ಹೇಳ್ತೀನಿ ಕೇಳಿ, ಈಗ ವಿಜಿಲ್ ಏನೋ ಬೆಳಿತಾವನೆ ಅಂತಂದ್ರೆ ದಳ್ಳ ದಳ್ಳ ಅವನ ಅಲ್ಲಿಂದ ಬೆಳೆಯೋದ್ ಬೇಡ, ಇಲ್ಲೇ ಮಿಕ್ಬಿಟ್ಟು ಅವ್ನು ಸುಮ್ಕಾಗ್ಬಿಡ್ತಾನೆ ಅಂತ ಅವ್ನಿಗೆ ಯಾವ್ದಾರು ಕೇಸ್ ಹಾಕ್ಸಿದ್ ಮಾಡಿದ್ರೆ ಅವ್ನ ಹಂಗೆ ಸೈಲೆಂಟ್ ಆಗ್ತಾನೆ ಅನ್ನೋ ಉದ್ದೇಶ.
ಕೋರ್ಟ್ ಓಡಾಡೋ ತರ ಮಾಡ್ಕೊಂಡ್ಬಿಡ್ತಾರೆ.
ಅದು ರಾಜಕೀಯದಲ್ಲಿ ರೂಢಿ ಮಾಡ್ಕೊಂಡ್ಬಿಟ್ಟಾರೆ ಅವ್ರಿಗೆ ಇವ್ರು, ಇವ್ರಿಗೆ ಅವರು. ಅದು ಏನು ಮಾಡಿಲ್ಲ.
ಬಿಜೆಪಿ ಯಾರು ದುಡ್ಡನ್ನೇ ಮಾಡ್ಕಿಲ್ವಾ?
ಬಟ್ ರೈತರು ಒಂದಾದ್ರೂ ಮಾಡ್ಬೋದು ಸರ್, ಒಂದಾದ್ರೂ ಅಂದ್ರೆ ಸರ್ಕಾರ ಬದಲಾವಣೆ ಮಾಡ್ಬೋದು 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 ಖಂಡಿತ.
ರೈತರು ಒಂದಾದ್ರೆ ಸರ್ಕಾರ ಬದಲಾವಣೆ ಮಾಡ್ಬೋದು, ಸರ್ಕಾರ ಏರ್ಸ್ಬೋದು.
ಇವ್ರು ರೈತರಲ್ಲಿ ಒಗ್ಗಟ್ಟು ತಗೊಂಡ್ರೆ
ಈಗ ಕರೆ ಕೊಟ್ರೆ ಈ ಕರೆ ಕೊಟ್ರೆ ಏನ್ ಮಾಡ್ತೀರಿ ಎಲ್ಲ?
ಸರ್ ಎಲ್ಲ ಹೋಗ್ಬೇಕು. ನನ್ನ ಅನಿಸಿಕೆ
ದೆಹಲಿಯಿಂದ
ಅಲ್ಲ, ಕರೆ ಕೊಟ್ರೆ
ಎಲ್ಲ ಆಯಾ ಸ್ಟೇಟ್ನಲ್ಲಿ, ಅಲ್ಲಿ ಡೆಲ್ಲಿಗೆ ಹೋದ್ಬೇಡ, ಆಯಾ ಸ್ಟೇಟ್ನಲ್ಲೇ ಇವರು ಗಲಾಟೆ ಬದಲಾವಣೆ ಮಾಡಿರಿ, ಆಯಾ ಡಿಸ್ಟಿಕಲ್ಲೇ ಇವ್ರು ಗಲಾಟೆ ಮಾಡಿರಿ, ಖಂಡಿತ ಬದಲಾವಣೆ ಆಗುತ್ತೆ, ಬದಲಾವಣೆ ಆಗುತ್ತೆ.
ಬದಲಾವಣೆ ಮಾಡ್ಕೊಂಡ್ರೆ ಬದಲಾವಣೆ. ಏನಂತೀರಿ ಸರ್?
ನಮ್ ನಮ್ಗೇನು ಮಾತಾಡಕ್ ಬರಲ್ಲ ಮಾರಾಯ.
ಹೇಳಿ ಹೇಳಿ ಮಾತಾಡಿ.
ಹೇಳಿದ್ರೆ.
ಏನಂತೀರಿ ರೈತರ ಹೋರಾಟದ ಬಗ್ಗೆ?
ನಿನಗೆ ಬಗ್ಗೆ ನೀನ್ ಮಾತಾಡು.
ನಿರ್ಣಯ ತಗೊಂಡ್ರೆ ಡೆಲ್ಲಿಲಿ ಏನಾದ್ರು ರೈತರುಗಳು?
ಈಗ ಸರ್ ನಾವು ಹೇಳ್ತಾ ಇರೋದು, ಅಲ್ಲಿ ಸ್ಟ್ರೈಕ್ ಮಾಡಿರಲ್ಲ, ಒಂದಿನ ಯಾಕೆ ನ್ಯೂಸಲ್ಲಿ ತೋರಿಸ್ತಾ ಇಲ್ಲ? ಅದ ಪ್ರತಿದಿನ ತೋರಿಸಿದ್ರೆ ನಾವು ಹೋರಾಟ ಮಾಡಕ್ಕೆ ಹುಮ್ಮಸ್ಸಿರುತ್ತೆ.
ಪ್ರತಿದಿನ ಸರ್, ಒಂದು ಪ್ರಾಪಗೆಂಡಾ ಮೀಡಿಯಾ ಅಂತಿದೆ.
ಹಾ ಹ್ಮ್ ಹ್ಮ್
ಪ್ರಾಪಗೆಂಡಾ ಮೀಡಿಯಾ ಅಂದ್ರೆ ಒಂದು ಆಡಳಿತ ಪಕ್ಷದ ಹಿಡಿತದಲ್ಲಿರುವಂತ ಮಾಧ್ಯಮಗಳು ಯಾವತ್ತೂ ಇಂಥ ವಿಷಯಗಳನ್ನ ತೋರ್ಸಲ್ಲ, because ಅವ್ರಿಗೆ ನೋಟಿಸ್ ಕೊಡ್ತಾರೆ ಈ ತರದ್ದು. ಬಟ್ ನಾವ್ ಹಂಗಲ್ಲ, ನಾವ್ ಯಾರದೇ ಹಿಡಿತ ಯಾವುದೇ ಪಕ್ಷದ ಹಿಡಿತದಲ್ಲಿಲ್ಲ, ನಾವು ಅದನ್ನ ತೋರಿಸ್ತೀವಿ.
ಸ್ವತಂತ್ರವಾಗಿ
ಅದಕ್ಕೆ ನಿಮ್ಗೆ ತೋರಿಸ್ತಾ ಇದ್ದೀವಿ, ನಿಮ್ಗೆ ಪ್ರಶ್ನೆ ಕೇಳ್ತೀವಿ, ಅದನ್ನ ತೋರಿಸ್ತೀವಿ.
ಸರ್, ನೀವು ಯಾರ ಪಕ್ಷದಲ್ಲೂ ಇರಲ್ಲ, ಆದ್ರೂ ನಿಮ್ಮನ್ನು ಅವ್ರ ಪಕ್ಷಕ್ಕೆ ಸೇರಂಗ್ ಮಾಡಿ ಹಾಕ್ಬಿಡ್ತಾರೆ ಅವರು.
ನಾವೆಲ್ಲ ಕೇಳ್ತಾರ, ನಾವೆಲ್ಲ ಬೆಂಬಲ ಬೆಲೆ ಕೇಳ್ತಾ ಇದೀವಿ. ಈ ಕೊಬ್ಬರಿದೆ ಆಗ್ಲಿ ಎಲ್ಲದೂ ಆಗ್ಲಿ.
ನಿಮ್ಮನ್ನು ನಿಮ್ಮ ಮೇಲೆ ಏನಾರ ಹಾಕ್ಬಿಟ್ಟು ನೀವು ಏನು ಮಾತಾಡ, ಸೂಟ್ ಕೇಸ್ ಅಲ್ಲ, ಇವ್ರನ್ನೂ ಏನಾರ ರೈತರ ಬಗ್ಗೆ ಇದ್ ಮಾಡ್ತಾರೆ ಅಂದ್ರೆ ಇವ್ರನಲ್ಲಿ ನೀನೇನಾರ ಹಿಂಗೆಲ್ಲ ಮಾಡಿರ್ ನೋಡಿ, ನಿನ್ಗೆ ಆ ಕೇಸ್ ಹಾಕಿ ಈ ಕೇಸ್ ಹಾಕ್ತೀನಿ ಅಂದ್ರೆ ನಿಮ್ಗೂ ಸ್ವಾತಂತ್ರ್ಯ ಅಂತೂ ಕೊಡಲ್ಲ. ಹ್ಮ್ ಇದೇನಪ್ಪ ಅಂದ್ರೆ ಕಮ್ಯುನಿಸ್ಟ್ ನಲ್ಲಿ ಮಾಡ್ತಾರಲ್ಲ ಆ ತರ ಮಾಡ್ದವ್ರೆ ಸರ್. ಈಗ ಮೋದಿ, ನಾನು ಹೇಳೋದು, ಈಗ ಬೆಂಬಲ ಬೆಲೆ ಕೊಬ್ಬರಿ ಕೊಟ್ಟಾರೆ, ಅದೇ ಕೇರಳಕ್ಕೆ ಎಲ್ಲ ತಮಿಳ್ನಾಡಿಗೆ ಹೋಳಿಗೆಲ್ಲ ಕೊಟ್ಟಾರೆ, ಅದು ಬೇರೆ ರೀತಿಗೆ ಇದು ಅಂತ ಹೇಳ್ಬಿಟ್ಟು ಅದಕ್ಕೂ ಕೊಟ್ಟಾರೆ. ಬಟ್ ನಮ್ಮ ಸ್ಟೇಟಿಗೆ ಅದು ಕೊಟ್ಟಿಲ್ಲ, ಬರೀ ಇದಕ್ಕೆ ಮಾತ್ರ ಕೊಬ್ಬರಿ ಕೊಟ್ಟಾರೆ. ಕೊಬ್ಬರಿಲಿ ಎರಡು ಸೆಕೆಂಡ್ ಬರುತ್ತೆ ಅಂತ ಹೇಳಿ ಅದಕ್ಕೆ ಹನ್ನೊಂದು ಕ್ವಾಲಿಟಿ ಹೋಳು ಚೂರು ಮತ್ತೆ ಸಣ್ಣದಿರೋದಕ್ಕೆಲ್ಲ ಅದಕ್ಕೆ ಹನ್ನೊಂದು ಸಾವಿರ ಚಿಲ್ಲರೆ ಕೊಡಬೇಕು. ಅದು ನಮ್ಮ ಸ್ಟೇಟಿಗೆ ಕೊಟ್ಟಿಲ್ಲ. ಅಲ್ಲಿಗೆ ಇವರು ತಾರತಮ್ಯ ಮಾಡ್ದಂಗೆ ತಾನೆ ನಮ್ಮ ಸ್ಟೇಟ್ಗೆ ಅದನ್ನು ಕೊಡ್ಬೋದಾಯ್ತು. ಕೇರಳ ಕೊಟ್ಟಂಗೆ ಬಿಡ್ರಿ, ಅವ್ರಿಗೂ ಕೊಬ್ಬರಿ ಐತಲ್ಲ, ಅದನ್ನ ಇದು ಮಾಡಿದ್ ಮಾಡಲ್ಲ ಅವರು. ಅವ್ರು ಹೆಂಗೆ ಅಂತಂದ್ರೆ ಅವ್ರಿಗೆ ಅಧಿಕಾರ ಬಂದ್ರೆ ಬಂದ್ರು ಬರಲ್ಲ, ಬರ್ದಲೇ ಇದ್ರೆ ಸ್ವಲ್ಪ ಗಲಾಟೆ ಮಾಡಿದ್ರೆ ಕೊಡೋದು ಅನ್ಸುತ್ತೆ ನನ್ನ ಲೆಕ್ಕ. ಬಂದ್ರೆ ಏಯ್ ನಾವ್ ಹೇಳ್ದಂಗೆ ಕೇಳ್ಬೇಕು, ಸುಮ್ಮನೆ ಕೊಡ್ರಿ ಅಂತಾರೆ.
ಅಲ್ಲ, ಇದಕ್ಕೆಲ್ಲ ಮುಖ್ಯವಾದಂತ ಪ್ರಾದೇಶಿಕ ಪಕ್ಷ ಗಟ್ಟಿ ಆಗಬೇಕು ಅನ್ನೋದು ಮುಖ್ಯ ಆಗುತ್ತಲ್ವಾ? ಈಗ ತಮಿಳ್ನಾಡು ಆಗಿರ್ಬೋದು, ಕೇರಳ ಆಗಿರೋ
ಅಲ್ಲ ಅಲ್ಲ, ಖಂಡಿತ ಖಂಡಿತ ಖಂಡಿತ
ಅದೇ ಖಂಡಿತ
ಪ್ರಾದೇಶಿಕ ಪಕ್ಷಗಳು ಗಟ್ಟಿ ಆಗವೆ.
ಖಂಡಿತ.
ಆದ್ರೇನೆ ಅವ್ರ ಚಾನ್ಸ್.
ಹ್ಮ್
ಇಲ್ಲಿ ಜೆ ಡಿ ಎಸ್ ಅನ್ನೋ ಪಕ್ಷನೇ ಬೇರೆ ಹಿಡಿತಕ್ಕೆ ಹೋಗಿ ತಗ್ಲಾಕತೈತೆ ಅಂತ.
ಅದು ಕಣ್ ಖಂಡಿತ ಸರ್,
ಓ ಸರ್, ಏನೇ
ತಪ್ಪು ಅವ್ರು
ತಪ್ಪು
ಅನ್ನಿ
ಮಾಡಿದ ಸಾ
ಸರ್. ಅದು ಏನೋ ಅವತ್ತ ಪಾರ್ಟಿ ಅವ ನಾವು ಅಲ್ಲಿಂದ ತಗ ನಮಗೆ ಹೇಳಕ್ ಬರಲ್ಲ.
ಏನ್ ಹೇಳಿ.
ಕುಮಾರಸ್ವಾಮಿ ಯಾರು ಅನ್ನೋದು ಜನಗಳಿಗೆ ಗೊತ್ತಿರಲಿಲ್ಲ, ಗೊತ್ತಿರಲ್ಲ, ಗೊತ್ತಾಯ್ತಾ? ಯಡಿಯೂರಪ್ಪನ ಕೃಪಾಸ್ತಿಯಿಂದಲೇ ಅವನು ಇಪ್ಪತ್ತು ತಿಂಗಳು ಆಡಳಿತ ಮಾಡಂಗಾಗಿದ್ದು. ಅವ್ರಿಗೆ ಇಪ್ಪತ್ತು ತಿಂಗಳು ಆಡಳಿತ ಕೊಟ್ಮೇಲೆ ನಿಮ್ಮ ಬ್ಯಾಲೆನ್ಸ್ನ ವಾಪಸ್ ಕೊಡ್ಬೇಕಾಯ್ತು.
ಕೊಡ್ಬೇಕಾಯ್ತು.
ನಿಮ್ಮ ಬ್ಯಾಲೆನ್ಸ್ನ ಕೊಡಲಿಲ್ಲ ಅಂದ್ರೆ ಅಲ್ಲಿ ಮನುಷ್ಯತ್ವ ಅನ್ನೋದು ಎಲ್ಲಿರುತ್ತೆ? ಆ ಮಾಡಿದ ತಪ್ಪನೇ ಇವತ್ತು ಉಣ್ತಾ ಇರೋದು, ಗೊತ್ತಾಯ್ತಾ?
ಅನುಭವಿಸ್ತಾವ್ರಿ ಇವತ್ತು. ಆಮೇಲೆ.
ಇನ್ನು ಆಮೇಲೆ ಇವತ್ತು ನಮ್ಮ ಪ್ರಕಾರ ಇವರು ಅಲ್ಲಿಗೆ ಆ ಥರ ಕಂಡೀಷನ್ ಆಗಿದ್ಮೇಲೆ ಇವತ್ತು.